ಅಂತೇಳಿ ಈಗಲೂ 7 ಗಂಟೆಗೆ ಬರ್ತಾ ಇದಾರೆ.
ಓಕೆ.
ಹಂಗಾಗಿ ಅವ್ರಿಗೋಸ್ಕರ ಕಾಯ್ತಾ ಇದ್ವಿ. ಬಂದ್ರೆ ಇನ್ನೂ ವಿಜೃಂಭಣೆಯಿಂದ ಚೆನ್ನಾಗಾಗುತ್ತೆ ಅನ್ನೋದು ನಮ್ಮ.
ಸ್ವಾಮೀಜಿಯವರಿಂದ ಪೂಜೆ ಆಗ್ತಾ ಇದೆ. ಗ್ರಾಮ ದೇವಸ್ಥಾನದಿಂದ ಇವಾಗ ಸುವರ್ಣ ಅವಕಾಶ ಸಿಕ್ಕಿದೆ ನಮ್ಗೆ. ನಮ್ಮ ಸಮಾಜದ ಸ್ವಾಮೀಜಿಗಳು ಬಂದಿದ್ದಾರೆ, ಅವ್ರ ಜೊತೆ ಮಾತಾಡೋಣ.
ಉಪ್ಪಾರ ಕುಲ, ಸಗರ ಕುಲ, ಇಕ್ಷ್ವಾಕು ಕುಲ, ಸಕಲ ಜೀವಕುಲ, ಮನುಕುಲ ಉದ್ಧಾರಕಾಯ ಭಗೀರಥ ಋಷಿಯ ನಮಃ.
ಬನ್ನಿ, ನಮ್ಮ ಭಗೀರಥ ಜಯಂತಿ ಬಗ್ಗೆ ಮಲ್ಲೇಶಣ್ಣರು. ಮಲ್ಲೇಶಣ್ಣರ ನಮಸ್ಕಾರ.
ಮತ್ತೋಡು ಹೋಬಳಿ ಮಠದ ಭಗೀರಥ ಜಯಂತಿಯನ್ನು ವಿಜೃಂಭಣೆಯಿಂದ ಮತ್ತೋಡು ಹೋಬಳಿ ಎಲ್ಲ ವ್ಯಾಪ್ತಿಯ ಗ್ರಾಮಸ್ಥರು ಹಾಗೂ ಎಲ್ಲ ಪದಾಧಿಕಾರಿಗಳು, ಸಂಘದವರು, ಭಗೀರಥ ಸಂಘದವರು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ವಿ.
4ನೇ ವರ್ಷದ ಭಗೀರಥ ಜಯಂತಿ ಆಚರಣೆ ಮಾಡ್ತಾ ಇದ್ದಾರೆ, ಹೆಂಗ್ ಅನ್ಸುತ್ತೆ ನಿಮ್ಗೆ?
ತಾಲ್ಲೂಕು ಮಟ್ಟದ bhageeratha Jayanti ಆಚರಣೆ ಮಾಡ್ತಾರೆ, ಸಾಂಕೇತಿಕ ತರ ಇರುತ್ತೆ. ಇಲ್ಲಿ ವಿಜೃಂಭಣೆಯಿಂದ ಎಲ್ಲಾ ಸಾಮೂಹಿಕ ಭಾಗವಹಿಸಿ ಎಲ್ಲಾ ಗ್ರಾಮ ಜನತೆನ ಬಂದು ಉತ್ಸವಕತೆಯಿಂದ ಭಾಗವಹಿಸಿ ಭಗೀರಥ ಜಯಂತಿಯಿಂದ ಉತ್ಸವಕತೆ ಆಚರಿಸ್ತಾ ಇದ್ವಿ. ಇದು ಸ್ವಾಮೀಜಿಯವ್ರ ಮೊನ್ನೆ ಬಂದು ಇಲ್ಲೇ ತಾಲೂಕು ಮಟ್ಟದ ಪ್ರೋಗ್ರಾಮ್ ಇಟ್ಕೊಂತೀವಿ ಅಂತ ಹೇಳಿದ್ರು. ಅದು ಬೇರೆ ಬೆಳಗಾವಿ ಹೋದ ಕಾರಣ ಕರೆಕ್ಟ್ ಟೈಮ್ ಆಗಲ್ಲ ಅಂತೇಳಿ ಈಗಲೂ 7 ಗಂಟೆಗೆ ಬರ್ತಾ ಇದಾರೆ.
ಓಕೆ.
ಹಂಗಾಗಿ ಅವ್ರಿಗೋಸ್ಕರ ಕಾಯ್ತಾ ಇದ್ವಿ. ಬಂದ್ರೆ ಇನ್ನೂ ವಿಜೃಂಭಣೆಯಿಂದ ಚೆನ್ನಾಗಾಗುತ್ತೆ ಅನ್ನೋದು ನಮ್ಮ ಕಾರ್ಯಕ್ರಮ ಚೆನ್ನಾಗಾಗಲಿ ಅನ್ನೋದು ನಮ್ಮ ಅಭಿಪ್ರಾಯ. ಚೆನ್ನಾಗಾಗುತ್ತೆ.
ಓಕೆ. ನಮ್ಮ ಸಮಾಜದ ಸ್ವಾಮೀಜಿಗಳು ಬಂದಿದ್ದಾರೆ, ಪುರುಷೋತ್ತಮ ಸ್ವಾಮೀಜಿಗಳು. ಈಗ ಅವರ ಆಗಮನವಾಗಿದೆ. ಅವ್ರು ಬಂದಿರೋ ಕಾರಣ ಪಟಾಕಿಗಳು ಹೊಡಿತಾ ಇದ್ದಾರೆ. ಬಾಗಿವರಮ್ಮ ದೇವಸ್ಥಾನದಲ್ಲಿ ಸ್ವಾಮೀಜಿಯವರು ಪೂಜೆ ಸಲ್ಲಿಸ್ತಾ ಇದ್ದಾರೆ.
ಸ್ವಾಮೀಜಿಯವರಿಂದ ಪೂಜೆ ಆಗ್ತಾ ಇದೆ. ಇವಾಗ ಇಲ್ಲಿಂದ ಪೂಜೆಯನ್ನು ಮುಗಿಸಿಕೊಂಡು ಇವಾಗ ಹೊರಡ್ತಾರೆ. ಇವಾಗ ಗುರುಗಳು ಇಲ್ಲಿಂದ ಹೊರಡ್ತಾರೆ. ಇವಾಗ ಸೀದಾ ಪೀಠಕ್ಕೆ ಹೋಗಿ ಕೂತ್ಕೊಂತಾರೆ. ಸ್ವಾಮೀಜಿಯವರು ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ಸ್ವಾಮೀಜಿಯವರಿಂದ ಪೂಜೆ ಆಗ್ತಾ ಇದೆ. ಅವರಿಗೆ ಸನ್ಮಾನ ಮಾಡಲಾಗ್ತಾ ಇದೆ. ಸನ್ಮಾನ ಮಾಡಲಾಯಿತು. ಸ್ವಾಮೀಜಿಯವರು ಇವಾಗ ಮೆರವಣಿಗೆಯಲ್ಲಿ ಹೊರಡ್ತಾ ಇದ್ದಾರೆ. ಸ್ವಾಮೀಜಿಯವರು ಇವಾಗ ಅರಳ್ಳಿ ಗ್ರಾಮದ ಕಡೆಗೆ ಹೊರಡ್ತಾ ಇದ್ದಾರೆ.
ಇವಾಗ ಮೆರವಣಿಗೆ ಅರಳ್ಳಿ ಗ್ರಾಮದ ಕಡೆಗೆ ಹೊರಡ್ತಾ ಇದೆ. ಸ್ವಾಮೀಜಿ ಅವರು ಮೆರವಣಿಗೆ ಮಾಡ್ತಾ ಇದ್ದಾರೆ. ಇವಾಗ ದೇವಸ್ಥಾನದ ಹತ್ರ ಹೊರಡ್ತಾ ಇದ್ದಾರೆ. ಅರಳ್ಳಿ ಗ್ರಾಮ ನೋಡಿ, ದೇವಸ್ಥಾನದಿಂದ ಇವಾಗ ಒಂದು ರೌಂಡ್ ಹೊರಡ್ತಾ ಇದ್ದಾರೆ. ಬನ್ನಿ ಸ್ನೇಹಿತರೆ, ಒಂದು ಸುವರ್ಣ ಅವಕಾಶ ಸಿಕ್ಕಿದೆ ನಮ್ಗೆ. ನಮ್ಮ ಸಮಾಜದ ಸ್ವಾಮೀಜಿಗಳು ಬಂದಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ನಮ್ಮ ಸಮಾಜನ ಉದ್ದೇಶಿಸಿ ಅವ್ರು ಮಾತಾಡ್ತಾರೆ. ತುಂಬಾ ದೂರದಿಂದ ಬಂದಿದ್ದಾರೆ, ಅವ್ರ ಜೊತೆಗೆ ನೋಡೋಣ, ನಮ್ಮ ಸಮಾಜದ ಬಗ್ಗೆ ಮಾತಾಡೋಣ. ಬನ್ನಿ ಸ್ನೇಹಿತರೆ, ಬನ್ನಿ ಸ್ನೇಹಿತರೆ, ನಮ್ಮ ಸ್ವಾಮೀಜಿ ಅವ್ರು ಮಾತಾಡ್ಸೋಣ. ಸ್ವಾಮೀಜಿಗಳೇ ನಮಸ್ಕಾರ.
ನಮಸ್ಕಾರ.
ಭಗೀರಥ ಜಯಂತಿನ ಇದು 4ನೇ ವರ್ಷದ ಆಚರಣೆ ಮಾಡ್ತಾ ಇದ್ದಾರೆ ಅರಳ್ಳಿ ಗ್ರಾಮದಲ್ಲಿ. ಇಡೀ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಈ ತರದೊಂದು ಆಚರಣೆ ಯಾರನ್ನು ಕೂಡ ಮಾಡಲ್ಲ. ಇದು ಅರಳ್ಳಿ ಗ್ರಾಮದಲ್ಲಿ ಅತ್ಯದ್ಭುತವಾಗಿ ನಮ್ಮ ಯುವಕರೆಲ್ಲ ಸೇರ್ಕೊಂಡು ಆಚರಣೆ ಮಾಡ್ತಾ ಇದ್ದಾರೆ. ಹೆಂಗ್ ಅನ್ಸುತ್ತೆ ಸ್ವಾಮೀಜಿ ಅವರೇ ನಿಮ್ಗೆ?
ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ದಿಲೀಪ ಪುತ್ರಾಯ ಗಂಗಾವತರಣ ಕಾರಣಾಯ ಚ ಉಪಾರ ಕುಲ ಸಗರ ಕುಲ ಇಕ್ಷ್ವಾಕ ಕುಲ ಸಕಲ ಜೀವಕುಲ ಮನುಕುಲ ಉದ್ಧಾರಕಾಯ ಭಗೀರಥ ಋಷಿಯ ನಮಃ. ರಾಜಋಷಿ ಭಗೀರಥ ಮಹರ್ಷಿಗಳಿಗೆ ಭಕ್ತಿಯಿಂದ ಪ್ರಣಾಮಗಳನ್ನು ಅರ್ಪಿಸಿ ಬ್ರಹ್ಮಲೀನ ಲೇಪಾಕ್ಷ ಮಹಾಸ್ವಾಮೀಜಿ, ಬ್ರಹ್ಮಲೀನ ಶಿವಪ್ರಿಯ ಮಹಾಸ್ವಾಮಿಗಳನ್ನು ಸ್ಮರಣೆ ಮಾಡಿ ಕ್ಷೇತ್ರಾದಿ ದೇವತೆಗಳಿಗೆ ಭಕ್ತಿಯಿಂದ ವಂದಿಸಿ ಇವತ್ತು ಮತ್ತೋಡು ಹೋಬಳಿ ಅರೇಹಳ್ಳಿ ಗ್ರಾಮದಲ್ಲಿ ಈಗಾಗಲೇ 4ನೇ ವರ್ಷದ ಭಗೀರಥ ಜಯಂತಿಯನ್ನ ಪ್ರತಿ ವರ್ಷವೂ ಆಚರಿಸಿದಂತೆ ಈ ವರ್ಷವೂ ಆಚರಿಸುವ ಜೊತೆಯಲ್ಲಿ ಬಹಳಷ್ಟು ವಿಜೃಂಭಣೆಯಿಂದ ಭಕ್ತಿಯಿಂದ ವಿಶೇಷವಾಗಿ ಇವತ್ತು ಆಚರಣೆ ಮಾಡಲಾಗಿದೆ.
ನಾವಾದ್ರೂ ಸಹ ದೂರದ ಬೆಳಗಾಂ ಜಿಲ್ಲೆಯಲ್ಲಿ ಕಾರ್ಯಕ್ರಮದಲ್ಲಿದ್ದರೂ ನಮ್ಮ ಭಕ್ತರ ಅಪೇಕ್ಷೆಯಂತೆ ಈ ದಿವಸ ತಡವಾಗಾದ್ರೂ ಬಂದ್ವಿ.
ಹ್ಮ್
ಬಂದಾಗ ತುಂಬಾ ಭವ್ಯವಾದ ಮೆರವಣಿಗೆ ನಡೀತಾ ಇದೆ. ಈಗಾಗಲೇ ಅಜ್ಜಿ ಕಂಸಾಗರದಿಂದ ಪ್ರಾರಂಭಗೊಂಡು ಮತ್ತೋಡು ಆ ಒಂದು ಪಟ್ಟಣದಲ್ಲಿ ಹಾಗೆ ಅರಳ್ಳಿಯಲ್ಲಿ ಈಗಾಗಲೇ ವಿಶೇಷವಾಗಿ ಇವತ್ತು ಮೆರವಣಿಗೆ ನಡೆದಿದೆ.
ಹ್ಮ್ ಹ್ಮ್ ಹ್ಮ್
ಅದರ ಜೊತೆಯಲ್ಲಿ ನಮ್ಮೆಲ್ಲ ಯುವಕರು, ಮಹಿಳೆಯರು ಎಲ್ಲರೂ ಸೇರಿ ಬಹಳಷ್ಟು ವಿಶೇಷವಾದಂಥ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಅದರಲ್ಲೂ ಈಗಾಗಲೇ ಎಲ್ಲ ಕಡೆ ಭಗೀರಥ ಜಯಂತಿ ಮೊನ್ನೆ 4ನೇ ತಾರೀಕು ರಾಜ್ಯದಾದ್ಯಂತ ಆಚರಣೆ ಆಯಿತು. ಹೀಗೆ ಭಕ್ತಿಯಿಂದ ಶ್ರದ್ಧೆಯಿಂದ ಮಹಾತ್ಮರ ಜಯಂತಿಯನ್ನ ಮಾಡುವ ಜೊತೆಯಲ್ಲಿ ಭಗೀರಥ ಮಹರ್ಷಿಗಳು ಕಠಿಣ ತಪಸ್ಸಿನ ಮೂಲಕ ದೇವಗಂಗೆಯನ್ನ ಧರೆಗಿಳಿಸಿ ಎಲ್ಲ ಮನುಕುಲದ ಜೀವಕುಲದ ಉದ್ಧಾರವನ್ನ ಮಾಡಿದಂತಹ ಮಹರ್ಷಿಗಳು.
ಹ್ಮ್ ಹೌದು.
ತನ್ನ ಪೂರ್ವಜರಿಗೆ ಸದ್ಗತಿಯನ್ನ ಕೊಡ್ಲಿಕ್ಕಾಗಿ, ಶಾಪ ವಿಮೋಚನೆಗೊಳಿಸ್ಲಿಕ್ಕಾಗಿ ಕಠಿಣ ತಪಸ್ಸನ್ನ ಮಾಡಿ ದೇವಗಂಗೆಯನ್ನ ಧರೆಗಿಳಿಸಿ ಇವತ್ತು ಎಲ್ಲ ಜೀವಕುಲದ ಉದ್ಧಾರ ಮಾಡಿದಂತಹ ಭಗೀರಥ ಮಹರ್ಷಿಗಳು ಎಲ್ಲರಿಗೂ ಸ್ಫೂರ್ತಿ, ಆದರ್ಶ.
ಹಾ ಹಾ ಹ್ಮ್ ಹ್ಮ್ ಹಾ
ಅವ್ರನ್ನ ನೋಡಿ ಎಲ್ಲರೂ ಅವರಂತೆ ನಾವು ಸಹ ಜೀವನದಲ್ಲಿ ಏನಾದ್ರೂ ಸಾಧಿಸ್ಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನ ಮಾಡ್ಲಿಕ್ಕೆ ವಿಶೇಷವಾದಂತಹ ನಮ್ಮ ಸ್ಫೂರ್ತಿಯನ್ನು ಕೊಡುವಂತವರು ಭಗೀರಥ ಮಹರ್ಷಿಗಳು.
ಹ್ಮ್ ಹ್ಮ್
ಹೀಗಾಗಿ ಅರಳ್ಳಿ ಗ್ರಾಮ ಅಂತ ಹೇಳಿದ್ರೆ ಬಹಳಷ್ಟು ವರ್ಷಗಳಿಂದ ಎಲ್ಲರೂ ಒಗ್ಗಟ್ಟಿನಿಂದ ಈ ಗ್ರಾಮದಲ್ಲಿ ಯಾವುದೇ ಕೆಲಸ ಮಾಡ್ಲಿ ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಇಲ್ಲಿ ದೇವತಾ ಕಾರ್ಯ ಇರ್ಬೋದು, ಗ್ರಾಮದ ಕಾರ್ಯಗಳಿರ್ಬೋದು, ಶ್ರೀಮಠದ ಕಾರ್ಯ ಇರ್ಬೋದು, ಸಮಾಜದ ಕಾರ್ಯ ಯಾವುದೇ ಇರಲಿ, ಯಾವ ಕರೆಯನ್ನು ಕೊಟ್ಟರು ಗ್ರಾಮದವರು ಎಂದೂ ಇಲ್ಲ ಅಂತ ಹೇಳಿಲ್ಲ, ಪ್ರತಿಯೊಂದರಲ್ಲೂ ಮುಂದೆ ನಿಂತು ಕಾರ್ಯವನ್ನ ಮಾಡ್ತಾ ಬಂದಿದ್ದಾರೆ.
ಹೌದು. ಹೌದು.
ಹೀಗಾಗಿ ಗ್ರಾಮದಲ್ಲಿ ನಾವು ಮೊದಲಿಂದ ನೋಡಿದಂತೆ ಇಲ್ಲಿಂದ ವಿಶೇಷವಾದಂತಹ ದೈವ ಕೃಪೆ ಇದೆ ಈ ಗ್ರಾಮಕ್ಕೆ.
ಹೌದು.
ಜೊತೆಯಲ್ಲಿ ಇವರೆಲ್ಲರೂ ಸಹ ಸಾಂಸ್ಕೃತಿಕವಾಗಿ ಹಾಗೆ ಅದರ ಜೊತೆಯಲ್ಲಿ ಕಲೆ, ಸಂಗೀತ, ಸಾಹಿತ್ಯ ಎಲ್ಲವನ್ನೂ ಒಳಗೊಂಡಿರುವಂತ ಗ್ರಾಮ ಇದು.
ಹೌದು. ಹೌದು ಗುರುಗಳೇ. ಹೌದು. ಹೌದು ಹೌದು.
ಇಂತಹ ಒಂದು ಅರಳ್ಳಿ ಗ್ರಾಮದಲ್ಲಿ ನಮ್ಮೆಲ್ಲ ಭಕ್ತ ಸಮೂಹ ಇದೇ ರೀತಿಯಾಗಿ ಉತ್ತಮ ಬೆಳವಣಿಗೆಯನ್ನ ಸಾಧಿಸುವಂತಾಗ್ಲಿ ಭಗೀರಥ ಮಹರ್ಷಿಗಳ ಕೃಪೆ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಪ್ರತಿ ವರ್ಷವೂ ಭಗೀರಥ ಜಯಂತಿ ಅಂದು ಮಳೆ ಬರ್ತದೆ. ಮಳೆ ಬಂದು ಎಲ್ಲ ಜನರನ್ನ ಇವತ್ತು ಆಶೀರ್ವಾದವನ್ನು ಮಾಡದ ನೋಡ್ತಾ ಇದ್ದೇವೆ.
ಹೌದು.
ಹಾಗಾಗಿ ಗ್ರಾಮದಲ್ಲಿ ಇವತ್ತು ಶಿಕ್ಷಣ, ಸಂಸ್ಕೃತಿ ಇವೆಲ್ಲವನ್ನು ಇಟ್ಟುಕೊಂಡು ಗ್ರಾಮದ ಒಗ್ಗಟ್ಟನ್ನ ಕಾಯ್ದುಕೊಂಡು ಅಭಿವೃದ್ಧಿಯನ್ನು ಮಾಡಿಕೊಂಡು ಇಡೀ ನಾಡಿನಲ್ಲಿ ಉನ್ನತ ಸ್ಥಾನಕ್ಕೆ ಬರಲಿ ಅಂತೇಳಿ ಭಗೀರಥ ಮಹರ್ಷಿಯಲ್ಲಿ ಪ್ರಾರ್ಥಿಸ್ತಾ, ಹಾಗೆ ನಮ್ಮೆಲ್ಲ ಗ್ರಾಮ ದೇವತೆಗಳಲ್ಲಿ ಪ್ರಾರ್ಥಿಸಿ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿಯ ಬದುಕನ್ನ ಕೊಡು, ಮಳೆ ಬೆಳೆ ಸಮೃದ್ಧಿಯನ್ನ ಕೊಡು ಅಂತೇಳಿ ದೇವಿಯಲ್ಲಿ ಭಗೀರಥ ಮಹರ್ಷಿಗಳಲ್ಲಿ ಪ್ರಾರ್ಥಿಸ್ತೇವೆ.
ಎರಡು.
ಎಲ್ಲರಿಗೂ ತುಂಬ ಹೃದಯದಿಂದ ಶುಭವನ್ನ ಹಾರೈಸ್ತೇವೆ.
ಓಕೆ, ಯುವಕರು ಅದ್ದೂರಿಯಾಗಿ ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅವ್ರಿಗೆ ನಿಮ್ಮ ಹಿತನುಡಿಗಳು ಮತ್ತೆ ಕಿವಿ ಮಾತುಗಳು ಏನಾದ್ರು ಹೇಳ್ತೀರಾ ಸ್ವಾಮೀಜಿಯವರೇ?
ನಮ್ಮ ಯುವ ಶಕ್ತಿ ನಮ್ಮ ದೇಶದ ಬಹುದೊಡ್ಡ ಶಕ್ತಿ. ಸ್ವಾಮಿ ವಿವೇಕಾನಂದರೆ ಹೇಳಿದಂತೆ ಇವತ್ತು ಯುವಕರು ನಮ್ಮ ದೇಶವನ್ನ ಏನಾದರೂ ಸಹ ಬದಲಾವಣೆಯನ್ನು ತರಲಿಕ್ಕೆ ಯುವಕರಿಂದ ಸಾಧ್ಯ ಅನ್ನುವಂಥ ಮಾತನ್ನು ಹೇಳಿರುವಂತಹದ್ದು. ಆ ನಿಟ್ಟಿನಲ್ಲಿ ನಮ್ಮ ಯುವ ಸಮೂಹ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇದೆ. ಅಂತಹ ಒಳ್ಳೆಯ ಯುವಕರಿದ್ದಾರೆ, ಹಿರಿಯರ ಮಾರ್ಗದರ್ಶನ ಇದೆ, ಹಿರಿಯರು ಸಹ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತಾರೆ.
ಹೌದು.
ಹಾಗೆ ಈ ಗ್ರಾಮದಲ್ಲಿ ಇದೇ ರೀತಿಯಾದಂತಹ ಬೆಳವಣಿಗೆಯನ್ನು ಮಾಡ್ಕೊಂಡು ಹೋಗ್ಲಿ. ಅವರಲ್ಲೂ ಸಹ ಸದ್ಗುಣಗಳನ್ನ ಸದ್ಭಾವನೆಗಳನ್ನ ನೋಡ್ಬೇಕಾಗಿದೆ. ಗುರು ಹಿರಿಯರಿಗೆ ಗೌರವವನ್ನ ಕೊಟ್ಕೊಂಡು ಈ ಗ್ರಾಮದ ಗೌರವವನ್ನು ಎತ್ತಿ ಹಿಡಿದು ಈ ಗ್ರಾಮಕ್ಕೂ ನಾಡಿಗೆ ಹೆಸರನ್ನ ತರುವಂತಾಗ್ಲಿ ಅಂತೇಳಿ ಆ ಎಲ್ಲ ಯುವಕರಿಗೆ ನಾವು ಶುಭ ಆಶೀರ್ವಾದವನ್ನು ಮಾಡ್ತೇವೆ.
ಧನ್ಯವಾದಗಳು ಸ್ವಾಮೀಜಿಯವರೇ. Thank you so much.
ಆಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಪ್ಪ.
ಓಕೆನಾ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. Okay, bye bye.